ಗುಂಡ, ಏನು ಪುಟ್ಟಿ? ಎದ್ದೇಳ್ ಮೊದಲು ಹೇಳ್ತೀನಿ. ಹ್ಮ್, ಏನ್ ಹೇಳ? ಕಣ್ಬಿಡು. ಹ್ಮ್, ಏನ್ ಹೇಳ್ ಪುಟ್ಟಿ, ನನ್ಗೆ ಒಳ್ಳೆ ನಿದ್ದೆ ಬಂದಿತ್ತು, ಯಾಕೆ ಎಬ್ಬಿಸ್ದೆ ನೀನು? ಗುಂಡ, ಅಜ್ಜಿ ತಾತ ಅಪ್ಪ ಅಮ್ಮ ಎಲ್ಲರೂ ಮಲ್ಕೊಂಡಿದ್ದಾರೆ, ನಾವು ನೀರಲ್ಲಿ ಆಟ ಆಡಕ್ ಹೋಗೋಣ ಬಾ. ಏ ಬಾ ಮತ್ತೆ ಹೋಗೋಣ. ಬಾಯ್ ಮಾಡಬೇಡ, ಮೆಲ್ಲಕ್ ಹೋಗೋಣ ನಡಿ, ಮೆಲ್ಲಕ್ ಬಾ. ನಾನು ಬರಾತೀನಿ, ನಿನ್ ಮುಂದಕ್ಕೆ ನಡಿ ಪುಟ್ಟಿ. ಬಾಯ್ ಮಾಡಬೇಡ, ಬಾ. ಅಮ್ಮ! ಗುಂಡ, ಏನಮ್ಮ ಏನಾಯ್ತು ನಿನ್ಗೆ? ಯಾಕಂಗ್ ಕಿರಿಚಿದೆ? ನನ್ಗೇನು ಆಗಿಲ್ಲಮ್ಮ, ನಾನು ಆರಾಮ ಇದ್ದೀನಿ. ಸುಳ್ಳು ಹೇಳ್ಬೇಡ ಗುಂಡ, ಕಿರ್ಚಿದ್ ನಾನ ಕಿವ್ಯಾರ ಕೇಳಿಸ್ಕೊಂಡೇನ್ ಪುಟ್ಟಿ. ಏನಾಯ್ತು ನಿನಗೆ? ಏನೂ ಆಗಿಲ್ಲಮ್ಮ, ಗುಂಡಾನ ಕಿರ್ಚಿದಂಗ ಆಯ್ತು ನನ್ಗೆ. ಕಾಲಿಗೇನೋ ಎಡು ಯಾರೋ ಬಿದ್ದಂಗ ಆಯ್ತು, ಅದಕ್ಕ ಎಚ್ಚರ ಆಯ್ತು ನನ್ಗೆ. ಹ್ಮ್, ಈಗ ಗೊತ್ತಾಯ್ತು ನನ್ಗೆ. ನಾನು ಪುಟ್ಟಿ ಓಡೋದು ಆಟ ಆಡ್ತಿದ್ವಿ, ಮರ ಸುತ್ತ ಸುತ್ತಿದ್ವಿ, ಆವಾಗ ಕಾಲಿಗೆ ಏನಾದ್ರೂ ಎಡವಿದ್ದೇನೇನೋ, ಆದ್ರೆ ನಾನು ಬಿದ್ದಿಲ್ಲಮ್ಮ. ಹಂಗಂದ್ರ ಮಕ್ಕೊಂಡಿಲ್ಲ ನೀವು, ಆಟ ಆಡತ್ತೀರಿ? ಮಕ್ಕೋಬೇಕಿಲ್ಲ ಸ್ವಲ್ಪ ಹೊತ್ತು? ನಿದ್ದೆ ಬರಾತಿಲ್ಲಮ್ಮ, ಅದಕ್ಕ ಆಟ ಆಡೋ ನಿದ್ದೆಳ್ ಗುಂಡ ಅಂತ ಎಬ್ಸಿದ್ನಿ ನಾನೇನು. ಹೌದೇನು? ಈ ಬಿಸ್ಲಾಗ ಏನ್ ಆಟ ಆಡ್ತೀರಿ? ಬಿಸ್ಲು ನೋಡ್ರಿ ಎಷ್ಟೈತೆ, ಮರದ ಕೆಳಗೆ ಸಂಪಾಗಿ ಮಕ್ಕೋ ಬರ್ರಿ ಒಂದ್ ಸ್ವಲ್ಪ ಹೊತ್ತು, ಆಮೇಲೆ ಹೋಗೋಣಂತ. ಅಮ್ಮ ಅಮ್ಮ, ನಮ್ಗೆ ನಿದ್ದೆ ಬರಾತಿಲ್ಲ, ನೀವು ಮಕ್ಕೋರಿ, ನಾವು ನೀರಲ್ಲಿ ಆಟ ಆಡಕ್ ಹೋಗತ್ತೀವಿ. ಅಯ್ಯೋ ಹೇಳಬಿಟ್ಟ. ಏನ ನೀರಾಗ ಆಟ ಆಡಕ್ ಹೋಗಿರಿ? ಅಯ್ಯಪ್ಪ ಬೇಡಪ್ಪಯ್ಯ, ಇವು ದೊಡ್ಡ ದೊಡ್ಡ ಹೊಳೆ ನೀರೆಲ್ಲ ಭಾಳ ಹರಿತಾವು, ಹುಡುಗರಷ್ಟು ಹೋಗ್ಬಾರ್ದು. ನಾವು ಬರ್ತೀವಿ ಜೊತೆಗೆ, ಬೇಕಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ಆಟ ಆಡುವಂತ್ರಿ. ಅವು ಬಟ್ಟೆ ಎಲ್ಲ ಒಂದು ಸ್ವಲ್ಪ ಹಿಂಡಾಕಿನಿ ಒಣಗ್ಲಿ, ಆಮೇಲೆ ಬೇಕಿದ್ರೆ ಇನ್ನೊಂದು ಸ್ವಲ್ಪ ಹೊತ್ತು ನೀರಲ್ಲಿ ಆಟ ಆಡಿ ಊರಿಗೆ ಹೋಗೋಣಂತ. ಇರು, ಅತ್ತೆಗೆ ಎಬ್ಬಿಸ್ತೀನಿ. ಅತ್ತೆ ಅತ್ತೆ ಎದ್ದೇಳ್ರಿ. ಪುಟ್ಟಿ ಅಕ್ಕ, ಅಮ್ಮ ಕಳ್ಸಲ್ಲ ಅನ್ನತೈತಿ, ಏನ್ ಮಾಡೋದು? ಏನ್ ಮಾಡೋದಂದ್ರ ಹ್ಮ್ ಗುಂಡ, ನಾವು ಬ್ಯಾಗ್ ಒಳಗೆ ಬಾಲ್ ಹಾಕೊಂಡ್ ಬಂದಿದ್ವಲ್ಲ, ಅದನ್ನ ತಗೊಂಡ್ ಬಾ ಆಟ ಆಡೋಣಂತ. ಹ್ಮ್ ಆಯ್ತಕ್ಕ. ಅತ್ತೆ ಅತ್ತೆ, ಪಾಪ ಸುಸ್ತಾಗಿ ಮಕ್ಕೊಂಡಂಗೆ ಕಾಣತ್ತಾರ, ಇರ್ಲಿ ಒಂದ್ ಸ್ವಲ್ಪ ಹೊತ್ತು ಮಕ್ಕೊಳ್ಳಿ ಇವ್ರು. ಆ ಹುಡುಗರಿಗೆ ಆಟ ಆಡ್ಸ್ಕೊಂಡಾದ್ರ ಬರ್ತೀನಿ ಹೋಗಿ ನೀರಲ್ಲಿ. ಗುಂಡ ಪುಟ್ಟಿ ನಡ್ರಿ, ನೀರಲ್ಲಿ ಆಟ ಆಡೋಂತ್ರಿ. ಹೌದೇನಮ್ಮ? ನಾವು ನೀರಲ್ಲಿ ಆಟ ಆಡಕ್ ಹೋಗತ್ತೀವಿ. ಹೇ ಹೇ ಹೂ, ಬಾರಮ್ಮ ಜಲ್ದಿ ಹೋಗೋಣ. <laughs> ನಡ್ರಿ ಹೋಗೋಣ. ಅಲ್ ನೋಡಮ್ಮ, ನೀರ್ ಹೆಂಗ್ ಹರಿಯತಾವು. ಅಷ್ಟಕೊಂಡೇನ್ ನೀರ್ ಹರಿಯತಿಲ್ಲ ಇಲ್ಲಿ. ಜಲ್ದಿ ಆಟ ಆಡೋದಿದ್ರೆ ಈಜಾಡೋದಿದ್ರೆ ಈಜಾಡ್ರಿ. ಒಂದ್ ಸ್ವಲ್ಪ ಹೊತ್ತು ಆಟ ಆಡ್ ಬರ್ರಿ, ಜಲ್ದಿ ಹೋಗೋಣ. ಮತ್ತಲ್ಲ ಅಜ್ಜಿ ಅದು ಹುಡುಕ್ತಾ ಇರ್ತಾರೆ, ಏಳು ಬಂದಿಲ್ಲ ನಾವು. ಏ ಮಜಾ ಬರತೈತೆ. ಇಲ್ಲಿಂದ ಕೂಗಿ ಹೇಳಿದ್ರ ಆಗ್ತೈತೆ ತಗೊಳಮ್ಮ. ಈಗಾದ್ರ ಬಂದು ಒಂದ್ ಸ್ವಲ್ಪ ಹೊತ್ತು ಆಟ ಆಡ್ತೀವಿ ನಾವು. ಇಲ್ಲಿಂದ ಕೂಗಿದ್ರ ಹೇಗೆ ಕೇಳಿಸ್ತೈತೆ ಗುಂಡ? ಅವ್ರಿರೋದು ಮರದ ಕೆಳಗೆ, ನಾವ್ ಇಲ್ಲಿ ಕಾಡೊಳಗೆ ಒಂದ್ ಸ್ವಲ್ಪ ದೂರದಲ್ಲಿ ಬಂದೀವಿ. ಜಲ್ದಿ ಆಟ ಆಡ್ರಿ ಹೋಗೋಣ. ಬಾಲ್ ತಂದಿದ್ರಲ್ಲ, ಎಲ್ಲಿಟ್ಟಿರಿ ಅದು? ಬಾಲ್ ಎಲ್ಲ ಬ್ಯಾಗ್ ಒಳಗೆ ಐತಮ್ಮ. ಬ್ಯಾಗ್ ಒಳಗೆ ಯಾಕೆ ಇಟ್ಟು ಬಂದಿರಿ? ತಗೊಂಡ್ ಬಂದಿದ್ದಿದ್ರೆ ನೀರೊಳಗೆ ಆಟ ಆಡಕ್ ಚಲೋ ಇರೋದು. ಏನು ಮಾಡೋದು ಈಗ? ಹ್ಞೂ, ಒಂದು ಕೆಲಸ ಮಾಡ್ತೀರಿ, ನೀವು ಇಲ್ಲ ಆಟ ಆಡ್ರಿ, ನಾನು ಹೋಗಿ ತಗೊಂಡ್ ಬರ್ತೀನಿ. ಇಲ್ಲಿಂದ ಎಲ್ಲೆಲ್ಲೂ ಕದಲ್ಬಾರ್ದು, ಇದ ನೀರೊಳಗೆ ಇರ್ಬೇಕು. ಹ್ಞೂ ಆಯ್ತಮ್ಮ, ತಗೊಂಡ್ ಬಾ ಹೋಗ್. ನಾವು ಇಲ್ಲಿಂದ ಎಲ್ಲೆಲ್ಲೂ ಹೋಗಲ್ಲ, ಇಲ್ಲ ಆಟ ಆಡ್ತೀವಿ. ನಿನ್ನ ಮೇಲೆ ನಂಬಿಕೆ ಇಲ್ಲ ನನಗೆ. ಏನು ಮಾಡಲಿ ಈಗ? ಹ್ಞೂ, ಒಂದು ಕೆಲಸ ಮಾಡ್ರಿ, ಆ ಬಂಡೆ ಐತೆ ನೋಡು, ಆ ಬಂಡೆ ಮೇಲೆ ಹೋಗಿ ಕುಂದ್ರಿ, ಹೇಳ್ತೀನಿ. ಹ್ಞೂ ಆಯ್ತಮ್ಮ. ಅಮ್ಮ, ನೀನು ಬರೋವರೆಗೂ ನಾವು ನೀರಲ್ಲಿ ಆಟ ಆಡ್ತೀವಿ ತಗೋ. ಹ್ಞೂ ಅಮ್ಮ, ಸ್ವಲ್ಪ ನೀರೈತೆ ತಗೋ, ನಾವು ಇಲ್ಲ ಆಟ ಆಡ್ತೀವಿ, ಎಲ್ಲೂ ಹೋಗಲ್ಲ. ಬೇಡ ಪುಟ್ಟಿ, ಸ್ವಲ್ಪ ನೀರಿದ್ರು ಬೇಡ, ಜಾಸ್ತಿ ನೀರಿದ್ರು ಬೇಡ, ನೀವು ನೀರಲ್ಲಿ ಆಟ ಆಡೋದೆ ನಾನು ಬಂದ ಮೇಲೆನ ಆಟ ಆಡುವಂತ್ರಿ. ನೀರು, ಬೆಂಕಿ, ಗಾಳಿ ಜೊತೆ ಯಾವತ್ತೂ ಆಟ ಆಡಕ್ಕೆ ಹೋಗ್ಬಾರ್ದು. ನೀವು ಬಂಡೆ ಮೇಲೆ ಕುಂತು ಕೆಳಗೆ ನೀರಾಗ ಕಾಲು ಚಾಚ್ ಕುಂದ್ರಿ, ಎರಡು ನಿಮಿಷದಲ್ಲಿ ನಾನು ಓಡ್ ಹೋಗಿ ಜಲ್ದಿ ತೊಗೊಂಡ್ ಬರ್ತೀನಿ. ಸ್ವಲ್ಪ ಐತಲ್ಲಮ್ಮ ನೀರು, ಇದ್ರಾಗ ಆಟ ಆಡ್ತೀವಿ ತಗೋ. ಅವಾಗಿಂದ ನಾನು ಏನು ಹೇಳ್ತೀನಿ ಅನ್ನೋದು ಅರ್ಥ ಆಗತೈತಿ ನಿನಗೆ. ದೊಡ್ಡವರಿದ್ರೆ ಅಷ್ಟೇ ನೀರಾಗ ಆಟ ಆಡ್ಬೇಕು, ಹಂಗೆಲ್ಲ ಒಬ್ಬೊಬ್ರು ಹೋಗ್ಬಾರ್ದು. ನೀರು ಸ್ವಲ್ಪ ಇದ್ರು ಮುಳುಗಾಕೇನು ಸ್ವಲ್ಪ ನೀರಿದ್ರೆ ಸಾಕು, ಒಂದೇ ಒಂದು ಕಿಡಿ ಇಡೀ ಮನೆನ ಸುಡ್ತೈತೆ. ಅದಕ್ಕೆ ಅವು ಮೂರರ ಜೊತೆ ನಾವು ಆಟ ಆಡಬಾರ್ದು. ನಾನು ಬರೋ ಮಟ ಅಲ್ಲೇ ಬಂಡೆ ಮೇಲೆ ಕುಂತು ಕಾಲು ನೀರಾಗ ಚಾಚಿ ಕುಂದ್ರಿ, ಕಾಲು ಬೆಳ್ಳಗಾಗ್ತಾವ. ಗುಂಡ ನೀನು ಹೋಗೋ ಅಲ್ಲಿ, ಇಲ್ಲಾಂದ್ರೆ ಬರ್ರಿ ಹೋಗಿ ಬರೋಣ. ಬೇಡ, ನಿಮ್ಮ ಮೇಲೆ ನಂಬಿಕೆನ ಇಲ್ಲ ನನಗೆ, ಇರ್ಲಿ ಬರ್ರಿ. ಹೋಗಿ ಏನು ಎಷ್ಟೊತ್ತಾಕೈತೆ, ಒಂದು ಎರಡೆರಡು ನಿಮಿಷ ಆಕೈತೆ, ಜೊತೆಗೆ ಬರ್ರಿ. ಇಲ್ಲ ಹೋಗಮ್ಮ, ನಾವು ಇಲ್ಲ ಬಂಡೆ ಮೇಲೆ ಕುಂದಿರ್ತೀವಿ. ಹ್ಞೂ ಆತಗೋ. ಆದ್ರೆ ಹೆಂಗ್ ನಂಬೋದು ನಿಮ್ಮನ್ನ? ನಾನು ಹೋದ್ಮೇಲೆ ಇಲ್ಲಿ ನೀರಾಗಿಳಿದ್ರೆ? ನೀನೇನ್ ಟೆನ್ಷನ್ ಮಾಡ್ಕೋಬೇಡಮ್ಮ, ನಿಜ ನಾವು ನೀರಾಗ ಇಳಿಯಲ್ಲ, ಅಲ್ಲೇ ಬಂಡೆ ಮೇಲೆ ಕುಂತಿರ್ತೀವಿ. ನೀನು ಲೇಟಾಗಿ ಬಾ. ಲೇಟಾಗಿ ಬರ್ಬೇಕು? ಹ್ಞೂ ಹ್ಞೂ ಕಳ್ಳ ಇಲ್ಲ ಸಿಕ್ಬಿದ್ದ ನೋಡು, ಲೇಟಾಗಿ ಬಾ ಅಂತ ಹೇಳತನಂತ್ರ ಗ್ಯಾರಂಟಿ ನೀರಾಗ ಇಳಿತೀನಿ ನೀನು. ಬಾ ಗುಂಡ, ಹೋಗುಂಬರ್ರಿ. ಹ್ಞೂ ಹ್ಞೂ ನಿಜ ಇಳಿಯಲ್ಲಮ್ಮ, ನೀನು ಮತ್ತೆ ಓಡೋಡ್ ಹೋಗ್ತೀನಿ ಅನ್ನತ್ತಿದ್ದೆ ಅಲ್ಲ, ಅದಕ್ಕೆ ಆರಾಮಾಗಿ ಹೋಗಿ ಆರಾಮಾಗಿ ಬಾ ಅಂತ ಹೇಳಿದ್ ನಾನು. ಹ್ಞೂ ಹ್ಞೂ ಹಂಗೆ ಹೇಳ್ದೇನು? ಅಬ್ಬಬ್ಬಬ್ಬ, ಎಷ್ಟೊಂದು ಕಾಳಜಿ ಅಪ್ಪ ನನ್ನ ಮೇಲೆ. ಇವರಿಬ್ಬರಿಗೂ ಬಿಟ್ಟು ಹೋಗೋಕ್ಕಾಗತ್ತಿಲ್ಲ, ಏನು ಮಾಡಲಿ? ಹ್ಞೂ ಪುಟ್ಟಿ ಗುಂಡ ಹೋಗಿ ಬರ್ತೀನಿ ನಾನು. ಅಲ್ಲಿ ಬಂಡೆ ಮೇಲೆ ಕುಂದ್ರ ನಡ್ರಿ. ನೀವು ಅಕಸ್ಮಾತ್ ನೀರಾಗ ಇಳಿದ್ರಿ ಅಂತಂದ್ರೆ ನನಗೆಲ್ಲ ಗೊತ್ತಾಕೈತೆ. ಇಲ್ಲಿ ಜನ ಎಲ್ಲ ಬರ್ತಾರಲ್ಲ, ಕಳ್ರು ಗಿಳ್ರು ಬರ್ತಾರಂತ ಸಿ ಸಿ ಕ್ಯಾಮ್ರಾ ಹಾಕಿದಾರೆ. ಆಗ ಆ ಮರ ಇದಾವ ನೋಡು, ಹ್ಞೂ ಎಲೆ ಥರನ ಇದಾವ ಸಿ ಸಿ ಕ್ಯಾಮ್ರಾ ಅಲ್ಲಿ ಹಾಕಿದಾರೆ. ನೀನು ನೀರಾಗ ಇಳಿದಿರೋದು ಗೊತ್ತಾಯ್ತಂದ್ರೆ ನಾವು ಹೋಗ್ಬೇಕಾದ್ರೆ ಒಂದು ಗುಡಿಸ್ಲು ಬರ್ತೈತೆ ನೋಡು, ಹ್ಞೂ ಅಲ್ಲಿ ಎಲ್ಲ ಸಿ ಸಿ ಕ್ಯಾಮ್ರಾದ ಎಲ್ಲ ಅಲ್ಲಿ ವಿಡಿಯೋಗಳು ತೋರಿಸ್ತಾವಂತೆ. ಅಲ್ಲಿ ನೋಡಿದ್ರೆ ಅಕಸ್ಮಾತ್ ಇಳ್ದಿರೋದು ಗೊತ್ತಾಯ್ತಂದ್ರೆ ಆಮೇಲೆ ಬಾರಿಸ್ತೀನಿ ನೋಡು. ಹೌದೇನಮ್ಮ, ಎಲ್ಲಿದೆ ಸಿ ಸಿ ಕ್ಯಾಮ್ರಾ? ನಂಗೆ ಕಾಣತಿಲ್ಲ. ನೀವು ಎಷ್ಟು ಹುಡುಕಿದ್ರು ಕಾಣಿಸಲ್ಲ ಬಿಡು ಕಣ್ಣಿಗೆ, ಯಾಕಂದ್ರೆ ಕಾಣಿಸ್ದೇ ಇರೋ ಹಂಗ ಎಲೆ ಬಳ್ಳಿ ಇದಾವ ನೋಡು, ಹ್ಞೂ ಅದ್ರಾಗ ಫಿಕ್ಸ್ ಮಾಡಿರ್ತಾರ ಅವ್ರು. ಮತ್ತು ಕಳ್ರಿಗೆ ಗೊತ್ತಾದ್ರೆ ಇಲ್ಲಿ ಬರೋದ ನಿಲ್ಲಿಸ್ಬಿಡ್ತಾರೆ. ಅದಕ್ಕೆ ಅಲ್ಲಿದಾವ. ನೀವು ಅಲ್ಲಿ ಬಂಡೆ ಮೇಲೆ ಕುಂದ್ರ ನಡ್ರಿ, ಬರ್ತೀನಿ ನಾನು.
ಗುಂಡ, ಅಲ್ಲಿ ನೋಡೋ ಮೀನು ಎಲ್ಲಿ ಕಾಣತಿಲ್ಲ ನನ್ಗ. ಅದ ನನ್ನ ಕೈ ಮೀಸೆಲ್ಲ ನೋಡ್ ಕಾಣ್ತೈತೆ, ಎಲ್ಲೈತೆ? ಕಾಣತಿಲ್ಲ. ಅಯ್ಯೋ, ಹೋಗತ್ತ ನೋಡು ಗುಂಡ. ಆಗ ಅಯ್ಯೋ ಹೋಗೇ ಬಿಟ್ಟು. ಆವಾಗಿಂದ ಕುಂತ್ ಕುಂತ್ ಬೇಜಾರಾಗತೈತ್ ಪುಟ್ಟಿ, ನೀರಲ್ಲಾದ್ರೂ ಹೋಗೊಂಬ. ಸಿ ಸಿ ಕ್ಯಾಮ್ರಾ ಇದಾವಂತ ಗುಂಡ ಇಲ್ಲಿ, ಮತ್ತೆ ಅಮ್ಮಂಗೆ ಗೊತ್ತಾದ್ರೆ ಹೊಡಿತೈತ್ ನೋಡ್. ಬೇಡ ಸುಮ್ಮನೆ, ಅಮ್ಮ ಬಂದ ಮೇಲೆನ ನೀರಾಗ ಇಳಿಯೋನು. ಗೊತ್ತಾಗಲ್ಲ ಬಾ ಪುಟ್ಟಿ, ಸಿ ಸಿ ಕ್ಯಾಮ್ರಾ ಎಲ್ಲೆೊಳಗೆ ಮುಚ್ಕೊಂಡೋಗಿದ್ದಾವ. ಅಮ್ಮ ಬರೋ ಸಪಳ ಆತಂದ್ರ ದಡಕ್ನ ಎದ್ದು ಬಂದು ಬಂಡೆ ಮೇಲೆ ಕುಂದ್ರನಂತ. ಬೇಡ ಗುಂಡ, ದೊಡ್ಡೋರು ಹೇಳಿದ ಮಾತು ಕೇಳಬೇಕು. ಹೋಗ್ ಪುಟ್ಟಿ, ನೀನು ಹಂಗ ಹೇಳತ್ತಿ. ಅಲ್ಲಿ ನೋಡು ಗುಂಡ, ಅಮ್ಮ ಅಜ್ಜಿ ಇಬ್ರು ಬರತಾರ. ಐ, ಅಜ್ಜಿ ಅಮ್ಮ ಬಂದ್ರು, ಈಗ ನಾವು ಬಾಲ್ ಆಟ ಆಡ್ತೀವಿ. ಹಿಪ್ ಹಿಪ್ ಹುರ್ರೇ. ಗುಂಡ ಪುಟ್ಟಿ ಏನ್ ಮಾಡತ್ತಿದ್ರಿ ಇಷ್ಟೊತ್ತು? ಬಂಡೆ ಮೇಲೆ ಕುತ್ಕೊಂಡಿದ್ವ ಅಜ್ಜಿ. ಹೌದೇನ? ಗುಂಡ ನೀರಾಗದು ಇಳ್ದಿಲ್ಲಲ್ಲ? ಇಲ್ಲ ಅಜ್ಜಿ, ಅಮ್ಮ ಅಷ್ಟು ಹೇಳೋಗೈತೆ, ಆದ್ರೂ ನೀರಾಗ ಇಳಿಯೋನ್ ಬಾ ಅಂತ ಕರಿತಿದ್ದ, ನಾನು ಬೇಡ ಅಂತನ್ನಿ. ಹೌದೇನೋ ಗುಂಡ? ಇಲ್ಲ ಬಿಡಮ್ಮ, ನಾನು ಸುಮ್ಮನೆ ತಮಾಷೆಗೆ ಹೇಳಿದ್ನಿ. ಅಜ್ಜಿ ಬಾಲ್ ಎಸಿ. ಹ್ಞೂ ಎಸಿತೀನಿರಪ್ಪ, ಸ್ವಲ್ಪ ಹಿಂದಕ್ಕೆ ಹೋಗ್. ಸೀರೆ ಮ್ಯಾಲ್ ಮಾಡ್ಕೋತೀನಿರವ. ಗಂಗಾ ನೀನು ಮ್ಯಾಲ್ ಮಾಡ್ಕೊ, ಮತ್ತೆ ಯಾರು ಹುಡ್ಕೋತಾರ ಬೇರೆ ಸೀರೆ? ಅವು ಒಣಗಿದವ ಇಲ್ಲ, ಹಿಂಡಾಕ್ ಬಂದಿದ್ವಿ. ಪುಟ್ಟಿ ನೀನು ಹಿಂದಕ್ಕೆ ಹೋಗ್. ಹ್ಞೂ ಹ್ಞೂ ಸಾಕ್ ಬಿಡಪ್ಪಯ್ಯ, ಭಾಳ ಹಿಂದಕ್ಕೆ ಹೋಗ್ಬೇಡ್ರಿ, ಆಳ ಐತಲ್ಲಿ. ಇಲ್ಲ ಮುಂದೆ ಇರ್ರಿ. ಮೊದ್ಲು ಯಾರ ಹತ್ರ ಕೊಸಿ ಬಾಲ್? ಅಜ್ಜಿ ನನ್ನ ಹತ್ರ ಕೊಸಿ. ಅವನ ಹತ್ರ ಬೇಡ ಅಜ್ಜಿ, ನನ್ನ ಹತ್ರ ಕೊಸಿ. ಹ್ಞೂ ಹ್ಞೂ ನನ್ನ ಹತ್ರ ಕೊಸಿ ಅಜ್ಜಿ. ಯಾರ ಹತ್ರಕ್ಕೂ ಹೊಸಿ ಇಲ್ಲ, ನಾನು ಇಬ್ರು ಜಗಳ ಮಾಡತ್ತೀರಿ. ಮ್ಯಾಲ ಹಾರಿಸ್ತೀನಿ ಬಾಲ್, ಯಾರು ಬೇಕಾದ್ ಕ್ಯಾಚ್ ಹಿಡೀರಿ, ನೋಡೋಣ ಯಾರು ಮೊದ್ಲು ಹಿಡಿತಾರ. ಹ್ಞೂ ಆಯ್ತು ಅಜ್ಜಿ, ಒಸಿ ಒಸಿ. ಹ್ಮ್ ಏ ನಾನೇ ಬಾಲ್ ಹಿಡ್ಕೊಂಡೆ ಅಜ್ಜಿ. ಅಲ್ಲಲ್ಲ, ನನ್ನ ಮೊಮ್ಮಗ ಜಾನ ಫಸ್ಟ್ ಕ್ಲಾಸ್. ಎಸಿ ಈಗ. ಏ ನಾನು ಎಸಿತೀನಿ ನೋಡಜ್ಜಿ, ಈಗ ಕ್ಯಾಚ್ ಹಿಡ್ಕೋಬೇಕು ನೀನು. ಹ್ಞೂ ಹೊಸಿ ನೋಡೋಣಪ್ಪಯ್ಯ, ಆದ್ರ ಹಿಡಿತೀನಿ ಕ್ಯಾಚ್. ನಿನ್ ಕಾಲಾಗಿಂದ ಅದೇ ಅತಿ ಕಾಲಾಗಿಂದ ಬೇಡಪ್ಪಯ್ಯ, ನನಗೇನು ಹರೆ ದುಡಿಗೆ ಮಾಡಿದ್ದೆ ನಿನ್ನಂಗೆ ಜಿಗ್ದು ಕ್ಯಾಚ್ ಹಿಡಿಯಾಕ? ಬೇಡ ಬೇಡ, ಕೈಯಾಗ ತಗೊಂಡು ನೀಟಾಗಿ ಹೊಸಿ. ಹ್ಞೂ ಆಯ್ತು ತಗೊಳಜ್ಜಿ, ಬಂತ್ ನೋಡ್ ಬಾಲ್. ಹ್ಮ್ ಯಾರು ಇಷ್ಟು ಮೇಲಿಂದ ಹೊಸಿತಾರೆ? ಅಯ್ಯಪ್ಪ, ಬಂತ್ ಬಂತ್ ಬಾಲ್. ಗಂಗಾ ನಿನ್ನ ಹತ್ರಕ್ಕೆ ಬಂದ್ರೆ ನೀನ್ ಕ್ಯಾಚ್ ಹಿಡಿ, ನನ್ನ ಹತ್ರಕ್ಕೆ ಬಂದ್ರೆ ನಾನು ಕ್ಯಾಚ್ ಹಿಡಿತೀನಿ. ಬಂತ್ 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 ನೋಡ್. ಹ್ಞೂ ಹಿಡಿ ಹಿಡಿ, ಬಂತ್ ನೋಡ್. <laughs> ಕ್ಯಾಚ್ ಹಿಡ್ದಿರಿ ಅತ್ತೆ. ಅಯ್ಯವ್ವ, ಏನೋ ದೊಡ್ಡ ಸಾಧನೆ ಮಾಡ್ದಂಗ ಆತವ. ಅಮ್ಮ ಅಮ್ಮ ಬಾಲ್ ಈ ಕಡೆಗೆ ಎಸಿ, ಕ್ಯಾಚ್ ಹಿಡಿ ಗುಂಡ.
ಗಿರ್ಜಿ.
ಅತ್ತೆ ಮಾವ ಕರೆಯತ್ತಾರ್ರಿ. ಹ್ಮ್ ಕೇಳತೈತ್ ನನ್ಗೂ. ಸಾವ್ಕಾರ ಈಗ ಎದ್ದಂಗಿದಾರ, ಫುಲ್ ನಿದ್ದೆ ಹೊಡೆದ್ ಬಿಟ್ಟಿದಾರ ನೋಡು ಅಪ್ಪ ಮಗ ಇವತ್ತು. ಗಂಗಾ ಇವ್ರಿಬ್ಬರನ್ನ ಒಂದ್ ಸ್ವಲ್ಪ ತಾಟಾಸ್ಕೊಂಡ್ ಬಾ ನೀನು. ಹೋಗಿ ಚಾ ಗಿಡ್ತೀನಿ ನಾನು, ಚಾ ಚುರುಮುರಿ ಎಲ್ಲ ರೆಡಿ ಮಾಡ್ತೀನಿ. ಈ ಹುಡುಗರು ಕರ್ಕೊಂಡ್ ಬಾ, ಇನ್ನೊಂದ್ ಸ್ವಲ್ಪ ಹೊತ್ತು ಈಜಾಡ್ತಾನೇನೋ ಅವನು, ಈಜಾಡ್ಸಿ ಕರ್ಕೊಂಡ್ ಬಾ. ಒಂದು ಮೂರು ಕಲ್ಲು ಮತ್ತು ಕಟ್ಟಿಗೆ ಎಲ್ಲ ಜೋಡಿಸಿ ಚಾ ಗಿಡ್ತೀನಿ ನಾನು. ನಾನು ಬರ್ತೀನಿ ಇರ್ರಿ ಅತ್ತೆ, ಒಬ್ರಿಗೆ ಕಷ್ಟ ಆಕೈತೆ ಚಾ ಚುರುಮುರಿ ಮಾಡಕ್ಕೆ. ಈರುಳ್ಳಿ ಮೆಣಸಿನ್ಕಾಯ್ದು ಕಟ್ ಮಾಡ್ಕೊಡ್ತೀನಿ. ಗುಂಡಾ ಪುಟ್ಟಿ ಬರ್ರಿ ಹೋಗೋಣ.
ಚಾ ಚುರುಮುರಿ ಮಾಡೋದು ಕಷ್ಟ ಆಕೈತೆ. ಅಯ್ಯ ಹುಚ್ಚುಡಿಗೆ, ಏನ್ ಕಷ್ಟ ಆಗಲ್ಲ. ಹೋಗಿ ಒಲೆ ಹಾಕಿ ಚಾ ಗಿಟ್ಟು ಬಡ ಬಡ ಎಲ್ಲ ಇರ್ಸ್ಕೊಂಡು ಕಲಸ ಬಿಡ್ತೀನಿ, ಆಗ ಬಿಡ್ತೈತೆ. ಜಲ್ದಿ ಹುಡುಗರಿಗೆ ಇನ್ನೊಂದ್ ಸ್ವಲ್ಪ ಆಟ ಆಡ್ಸ್ಕೊಂಡು ಬಾ ನೀನು, ಆರಾಮಾಗಿ ಬಾ. ಹ್ಞೂ ಎಲ್ಲ ಮಾಡ್ತೀನಿ ನಾನು. ಹ್ಞೂ ಆಯ್ತು ರೀ ಅತ್ತೆ, ಆದ್ರೆ ಭಾಳ ಆಟ ಆಡ್ಸಲ್ರಿ, ನಾನು ಒಂದು ಸ್ವಲ್ಪ ಆಟ ಆಡ್ಸ್ಕೊಂಡು ಕರ್ಕೊಂಡು ಬರ್ತೀನಿ. ಅವ್ರಿಗೇನು ಬರಕ್ಕೆ ಹೇಳ್ಬೇಡ್ರಿ, ನಾವೇ ಬರ್ತೀವಿ. ಯಾರು ರಾಜುಗೆ? ಹ್ಞೂ ಹ್ಞೂ ಕಳ್ಸಲ್ ತಗೋ ಅವನಿಗೆ, ಈಗ ಬಂದ ಬಿಡ್ತಾರ ಅವ್ರು ಮತ್ತೆ ಯಾಕೆ ಹೋಗಿ. ಅಷ್ಟ್ರ ಮಟ್ಟ ಈರುಳ್ಳಿ ಮೆಣಸಿನ್ಕಾಯ್ದು ಕಟ್ ಮಾಡ್ಕೊಡಪ್ಪ ಅಂತೀನಿ, ನೋಡೋಣ ಏನಂತಾನೆ. <laughs> ಕಟ್ ಮಾಡ್ಕೊಡ್ತಾರೆ ತಗೊಳ್ರಿ. ಹ್ಞೂ ಆಯ್ತವ, ಹೋಗಿ ಚಾಗಿಡ್ತೀನಿ ನಾನು. ಚಾಗಿಟ್ಟು ಬಡ ಬಡ ಮಾಡ್ಕೊಂಡ್ರೆ ಆಕೈತೆ. ಜಲ್ದಿ ಬರ್ರಿ ನೀವು, ಮತ್ತೆ ಊರಿಗೆ ಹೋಗಕ್ಕೆ ಲೇಟ್ ಆಕೈತೆ. ಹ್ಞೂ ಆಯ್ತ್ರಿ. ಜಲ್ದಿ ಜಲ್ದಿ ಮಾಡಜ್ಜಿ, ಹೊಟ್ಟೆ ಹಸ್ತೈತೆ ನನಗೆ. ಹ್ಞೂ ಇನ್ನೇನು ಆಗ ಬಿಡ್ತಪ್ಪ, ನಿಮ್ಮಮ್ಮ ಎಲ್ಲ ಕೊಯ್ದು ಕೊಡತೈತೆ. ನಾನು ಸ್ವಲ್ಪ ಈ ಚುರುಮುರಿ ಒಳಗೆ ಏನಾದ್ರ ಐತ ನೋಡಿ ಹಸ ಮಾಡಿ ಕಲ್ಸ ಬಿಡ್ತೀನಿ ನೋಡಿ. ಜಲ್ದಿ ಹೋಗೋಣ್ರಿ, ಹೊತ್ತು ಮುಳುಗೈತೆ, ಮತ್ತೆ ಕತ್ಲಾದ್ರೆ ದಾರಿ ಕಾಣಿಸಲ್ಲ. ಜಲ್ದಿ ಜಲ್ದಿ ತಿನ್ರಿ, ಹೋಗೋಣಂತ. ಅತ್ತೆ ಸಾಕೇನ್ ನೋಡ್ರಿ ಇಷ್ಟು ಈರುಳ್ಳಿ? ಹ್ಞೂ ಸಾಕು ಬಿಡವ, ಭಾಳ ಆಕೈತೆ, ಮತ್ತೆ ಭಾಳ ಆದ್ರೆ ತಿನ್ನಕ್ಕಾಗಲ್ಲ. ಮರ ಒಂದ್ ತರೋದು ಮರ್ತಾ ಬಿಟ್ಟಿವಿ ನೋಡಿ, ಎದ್ರಾಗ ಕಸ ಮಾಡ್ಲಿ ಇದು. ಹ್ಞೂ ಹ್ಞೂ ತಟ್ಟೆ ಐತೆ ತಡಿಯವ, ತಟ್ಟೆ ಒಳಗೆ ಹಾಕಿ ಹಸ ಮಾಡ್ತೀನಿ. ಚಾ ಕುದ್ದೈತೆ ನೋಡೋದು, ಚಾ ಕುದ್ರೆ ಸೋಸ್ ನೀನು, ನಾನು ಇದು ಕಲಿಸ್ತೀನಿ. ಹ್ಞೂ ಆಯ್ತು ರೀ ಅತ್ತೆ, ತಗೊಳ್ರಿ ಇದು. ಇನ್ನೊಂದು ಸ್ವಲ್ಪ ಕುದಿಬೇಕ್ರಿ ಅಚ್ಚ. ಕುದಿಬೇಕು? ಹ್ಞೂ ಕುದಿಲಿ ತಗೋ, ಆಮೇಲೆ ಸೋಸಿದ್ರೆ ಆಕೈತೆ. ಮೊದಲು ಚುರುಮುರಿ ತಿನ್ರಿ. ಪುಟ್ಟಿ ಗುಂಡ ಜಲ್ದಿ ಜಲ್ದಿ ತಿನ್ರಪ್ಪ, ಹೋಗೋಣ. ಬನ್ರಿ ಫ್ರೆಂಡ್ಸ್, ಎಲ್ಲರೂ ಚಾ ಚುರುಮುರಿ ತಿನ್ನೋಣಂತ. ಮತ್ತೆ ಗಿರ್ಜಾಕ ನಮ್ಮನ್ನೆಲ್ಲ ಕರೀದನ ಚಾ ಚುರುಮುರಿ ತಿನ್ನತ್ತಾರ ನೋಡಪ್ಪ ಅಂತ ಬೇಜಾರಾಗ್ಬೇಡ್ರಿ. ಇನ್ನು ನಾವು ಚಾನು ಕುಡ್ದಿಲ್ರಿ, ಕುದಿಯಾತೆ ಚಾ. ಮಸ್ತ್ ಪೈಕಿ ಮರದ ಬುಡ್ದಾಗ ಕುಂತ ಗಿರ್ಮಿಟ್ ತಿನ್ನತ್ತೀವಿ ನೋಡ್ರಿ ಅಪ್ಪ. ಗಿರ್ಮಿಟ್ ತಿಂದು ಚಾ ಕುಡ್ದು ಗಾಡ್ಯಾಗ ಕುತ್ಕೊಂಡ್ರೆ ಊರ್ ಬರೋ ಮಟ ಎದ್ದೇಳಲ್ಲ ನೋಡ್ರಿ, ಹಂಗೆ ಮಕ್ಕೊಂಡ್ಬಿಡ್ತೀನಿ. ಆಯ್ತ್ರಿ ಫ್ರೆಂಡ್ಸ್, ಈ ಚಿಕ್ಕ ವಿಡಿಯೋ ನಿಮ್ಗೆಲ್ಲರಿಗೂ ಇಷ್ಟ ಆಗೈತೆ ಅಂತ ಅನ್ಕೊಂಡಿದ್ದೀನಿ ರೀ. ಇಷ್ಟ ಆದ್ರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡ್ರಿ. ಮತ್ತೆ ನಮ್ಮ ನಿಮ್ಮ ಭೇಟಿ ಮುಂದಿನ ವಿಡಿಯೋದಲ್ಲಿ. Bye bye.
ಅಯ್ಯ.